ಸರ್ವಾಧಿಕಾರ ಅವನಿಗಿದೆ, ಸರ್ವತಂತ್ರ ಸ್ವತಂತ್ರ. ಅಂತಹ ಒಬ್ಬ ರಾಜನಿರುವ ಒಂದು ರಾಜ್ಯ ಇದೆ. ಆ ರಾಜ್ಯ ಗೊತ್ತಾ ಅಂತ. ಗೊತ್ತು ಅಂದ್ರು ಅವರು. ಈಶ್ವರಸ್ತುರ್ಯ ಏವ, ತುರಿಯ ನಾಮಕನಾದಂತಹ ಪರಮಾತ್ಮ, ಮೋಕ್ಷಪ್ರದನಾದಂತಹ ಸ್ವಾಮಿ, ಸಕಲ ಜಗತ್ತಿನಲ್ಲಿ ವ್ಯಾಪ್ತನಾಗಿರುವ ಆ ಭಗವಂತ ಅವನೇ ಈಶ್ವರ. ಎಲ್ಲ ಕಡೆಗೆ ವ್ಯಾಪ್ತನಾದ ಬಹಿಷ್ಠನಾದ ಪರಮಾತ್ಮ ಅವನಿಗೆ ಈಶ್ವರ ಅಂತ ಕರೀತಾರೆ. ಹೃದಯದೊಳಗಿದ್ದ ಭಗವಂತನಿಗೆ ಪುರುಷ ಅಂತಾರೆ. ಪುರುಷೇತೆ ಇತಿ ಪುರುಷ. ದೇಹದೊಳಗಿದ್ದ ಪರಮಾತ್ಮ ಪುರುಷ. ಎಲ್ಲ ಕಡೆಗೆ ವ್ಯಾಪ್ತನಾದಂತಹ ಜಗನ್ನಿಯಾಮಕನಾದ ಭಗವಂತ ಅವನು ಈಶ್ವರ. ಆ ಈಶ್ವರರ ರಾಜ್ಯ ಇದು ಅಂತ ತಿಳಿದಿದ್ದಾರೆ. ಬಿಲಂಚ ಅದೃಷ್ಟ ನಿರ್ಗಮಂ, ಒಂದು ಬಿಲ ಇದೆ, ಅಲ್ಲಿ ಹೋದರೆ ಮತ್ತೆ ಬರುವಂತೆ ಇಲ್ಲ, ಅದು ಗೊತ್ತಾ? ಗೊತ್ತು. ವೈಕುಂಠಾದಿ ಲೋಕಗಳು ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಹಾಗಾದರೆ ಅಂತಹ ಶ್ರೇಷ್ಠವಾದ ಮೋಕ್ಷವನ್ನು ಪಡೆಯುವುದಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವುದು ತಮ್ಮ ಅಭಿಪ್ರಾಯ ಅಂತ ತಿಳಿದಿದ್ದಾರೆ. ಇನ್ನು ಬಹುರೂಪಳಾದ ಸ್ತ್ರೀ, ಅವಳ ಪರಿಚಯ ಇದೆಯಾ ಅಂತ. ಏನು ಹೀಗೆ ಕೇಳ್ತಾ ಇದ್ದಾರೆ, ಬಹುರೂಪಳಾದ ಸ್ತ್ರೀ ಯಾರಿರಬಹುದು ಅಂತ ಆಲೋಚನೆ ಮಾಡಿ, ಆ ಬಹುರೂಪಳಾದಂತಹ ಸ್ತ್ರೀ ಅಂದರೆ ಬುದ್ಧಿ. ಮನುಷ್ಯರ ಮನಸ್ಸಿನಲ್ಲಿ ನಾನಾ ವಿಧವಾದ ಆಲೋಚನೆಗಳು ಬರ್ತದೆ. ಮನುಷ್ಯ ತನ್ನ ಬುದ್ಧಿಯಿಂದ ವಿವಿಧ ಆಲೋಚನೆಗಳನ್ನೆಲ್ಲ ಮಾಡ್ತಾನೆ. ಆ ತರಹದ ಆಲೋಚನೆಗಳನ್ನು ಮಾಡುವ ಮನುಷ್ಯನ ಬುದ್ಧಿ, ಅದಕ್ಕೆ ಬಹುರೂಪಳಾದ ಸ್ತ್ರೀ. ಅಂತಹ ಬಹುರೂಪವಾದ ಬುದ್ಧಿಯನ್ನ ಹತ್ತು ಹಲವು ವಿಷಯಗಳಲ್ಲಿ ಹರಡದಂತೆ ಏಕಾಗ್ರವಾಗಿ ಆ ಈಶ್ವರನ ಪಾದಗಳಲ್ಲಿ ನೆಲೆಸುವಂತೆ ಮಾಡಬೇಕು ಅನ್ನುವುದು ನಾರದರ ಅಭಿಪ್ರಾಯ ಅಂತ ತಿಳಿದುಕೊಂಡಿದ್ದಾರೆ. ಅಂತಹ ಒಂದು ಪೂಶ್ಚಲಿಯಂತೆ ಇರುವ, ಸ್ವೈರಿಣಿಯಂತೆ ಇರುವ ಆ ಬುದ್ಧಿಗೆ ಒಬ್ಬ ಪತಿ ಯಾರು? ಅವನೇ ಜೀವ. ನದೀಂ ಉಭಯತೋ ವಾಹಾಂ, ಒಂದು ಕಡೆಗೆ ಹರಿತಾ ಇರ್ತದೆ ನದಿ, ಎರಡು ಕಡೆಗೆ ಹರಿಯುವ ನದಿಯನ್ನು ಕಂಡಿದ್ದೀರಾ ಅಂತ. ಅದು ಭಗವದ್ ಇಚ್ಛೆ. ಅದು ಸೃಷ್ಟಿಯನ್ನು ಮಾಡುವುದಕ್ಕೆ ಕಾರಣ, ಪ್ರಳಯವನ್ನು ಮಾಡುವುದಕ್ಕೂ ಕಾರಣ. ಅಂತಹ ಜಗತ್ತಿನ ಸೃಷ್ಟಿಯಾದಿಗಳನ್ನು ಮಾಡುವಂತಹ ಭಗವಂತನ ಮಹಾಮಹಿಮೆಯನ್ನು ತಿಳಿಯಬೇಕು. ಪಂಚ ಪಂಚಾದ್ಭುತಂಗ್ರಹಂ, 25 ವಸ್ತುಗಳಿಂದ ಕೂಡಿದ ಒಂದು ಶ್ರೇಷ್ಠವಾದ ಮನೆ ಈ ಶರೀರವೇ. ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚಮಹಾಭೂತಗಳು, ಪಂಚತನ್ಮಾತ್ರಾಗಳು, ಪ್ರಕೃತಿ, ಮಹತ್ತತ್ವ, ಅಹಂಕಾರ ತತ್ವ, ಮನಸ್ಸು, ಜೀವ ಇವರಿಂದ ಕೂಡಿರತಕ್ಕಂತಹ ಈ ಶರೀರ, ಈ ಶರೀರದ ಒಡೆಯನಾಗಿ ಪುರುಷನಾಮಕನಾಗಿ ಪರಮಾತ್ಮ ಅಂತರ್ಯಾಮಿಯಾಗಿ ಒಳಗಿದ್ದಾನೆ. ಆ ವ್ಯಾಪ್ತವಾದ ಈಶ್ವರನನ್ನ, ಅಂತರ್ಯಾಮಿಯಾದ ಪುರುಷನನ್ನ ತಿಳಿದು ಇಬ್ಬರೂ ಒಂದೇ ಅಂತ ತಿಳಿಯಬೇಕು. ಪುರುಷ ಬೇರೆಯಲ್ಲ, ಈಶ್ವರ ಬೇರೆಯಲ್ಲ. ಅವರಿಬ್ಬರಲ್ಲಿ ಐಕ್ಯ ಚಿಂತನೆ ಮಾಡಿ ಉಪಾಸನೆಯನ್ನು ಮಾಡಬೇಕು, ಬಿಂಬರೂಪಿಯಾದ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು ಅನ್ನುವುದು ನಾರದರ ಅಭಿಪ್ರಾಯ. ಅದಕ್ಕೆ ಮೊದಲೇನು ಮಾಡಬೇಕು? ಕ್ವಚಿದ್ ಹಂಸಂ ಚಿತ್ರಕಥಂ. ಭಾರೀ ಚೆನ್ನಾಗಿ ಕಥೆಯನ್ನು ಹೇಳುವ ಒಂದು ಹಂಸ ಪಕ್ಷಿ ಇದೆ ಗೊತ್ತಾ? ಎಂದಾದರೂ ನೋಡಿದ್ದೀರಾ? ಆ ಹಂಸ ಅಂದರೆ ಬೇರೆ ಯಾವುದಲ್ಲ, ಶುದ್ಧವಾದಂತಹ ನಮ್ಮ ದೋಷಗಳನ್ನು ಹಂತಿ ನಾಶ ಮಾಡುವಂತಹದ್ದು ಮತ್ತು ಸಾರರೂಪವಾದ ವಸ್ತುವನ್ನು ತಿಳಿಸುವ ಶಾಸ್ತ್ರಗಳು. ಆ ವೇದಾದಿ ಸಕಲ ಸಚ್ಚಾಸ್ತ್ರಗಳೇ ಹಂಸ ಪಕ್ಷಿ ಇದ್ದಂತೆ. ಹಂಸ ಹೇಗೆ ಶುಭ್ರ, ಹಾಗೆ ಶಾಸ್ತ್ರಗಳು ಶುದ್ಧ. ಹಂಸ ಪಕ್ಷಿ ಇದು ನೀರು ಹಾಲು ಬೇರೆ ಬೇರೆ ಮಾಡಿಕೊಡುವ ಸಾಮರ್ಥ್ಯವನ್ನು ಪಡೆದುಕೊಂಡಿರ್ತದೆ ಎರಡನ್ನು ಸೇರಿಸಿ ಇಟ್ಟಾಗ. ಹಾಗೆ ಯಾವುದು ನಮಗೆ ದುಃಖ ಸಾಧನ, ಯಾವುದು ಸುಖ ಸಾಧನ, ಇದನ್ನು ಚೆನ್ನಾಗಿ ತಿಳಿಸಿಕೊಟ್ಟು ದುಃಖ ಸಾಧನವಾದದ್ದನ್ನು ಮಾಡಬೇಡಿ, ಸುಖ ಸಾಧನವಾದದ್ದನ್ನು ಮಾಡಿ ಅಂತ ತಿಳಿಸಿಕೊಡುವಂತಹದ್ದೇ ಶಾಸ್ತ್ರ, ಅದೇ ಹಂಸ. ಪರಮಾತ್ಮನಿಗೂ ಹಂಸ ಅಂತಾರೆ. ಕಾರಣ, ನಮ್ಮ ದೋಷಗಳನ್ನೆಲ್ಲ ಹನನ ಮಾಡ್ತಾನೆ, ಸಾರರೂಪನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಆದ್ದರಿಂದ ದೇವರಿಗೆ ಹಂಸ ಎಂಬುದಾಗಿ ಕರೀತಾರೆ. ಅಂತಹ ಪರಮಾತ್ಮನಿಂದ ಉಪದಿಷ್ಟವಾದ ಶಾಸ್ತ್ರಗಳು ಇಲ್ಲಿ ಹಂಸ. ಕ್ಷುರಾಂತಂಚ ಸ್ವಯಂ ಭ್ರಮಿಂ, ಭಾರೀ ಚೂಪಾದಂತಹ ಅರಗಳಿಂದ ಹಲ್ಲುಗಳಿಂದ ಕೂಡಿರುವ ಚಕ್ರ, ಅದು ಯಾವುದು ಅಂದರೆ ಕಾಲಚಕ್ರ. ಹಾಗಾದರೆ ಒಟ್ಟು ನಾರದರ ಸಾರ ಕಾಲಚಕ್ರ ಬಹಳ ಸೂಕ್ಷ್ಮವಾದದ್ದು, ಅತ್ಯಂತ ತೀಕ್ಷ್ಣವಾದದ್ದು, ಅತ್ಯಂತ ರಭಸದಿಂದ ಓಡುವಂತಹ ಕಾಲಚಕ್ರ. ಅಂತಹ ಕಾಲಚಕ್ರದೊಳಗೆ ನಾವಿದ್ದೇವೆ. ಒಂದು ಕ್ಷಣವನ್ನು ವ್ಯರ್ಥ ಮಾಡಿದರೂ ಮತ್ತೆ ಬೇಕು ಅಂದರೆ ಸಿಗೋದಿಲ್ಲ. ಅಪರೂಪಕ್ಕೆ ಸಿಕ್ಕಂತಹ ಸಾಧನ ಶರೀರವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಹೃದಯದಲ್ಲಿ ಅಂತರ್ಯಾಮಿಯಾದ ಜಗತ್ತಿನಲ್ಲಿ ವ್ಯಾಪ್ತನಾದ ಆ ಭಗವಂತನ ತತ್ವಜ್ಞಾನವನ್ನು ಪಡೆದುಕೊಂಡು ಉಪಾಸನೆ ಮಾಡಿ ಅಪರೋಕ್ಷ ಜ್ಞಾನವನ್ನು ಹೊಂದಿ ಪುನಃ ತಿರುಗಿ ಬರದೇ ಇರುವಂತಹ ಶ್ರೇಷ್ಠವಾದ ಮೋಕ್ಷವನ್ನು ಪಡೆಯಬೇಕು, ವೈಕುಂಠಾದಿ ಲೋಕಗಳನ್ನು ಪಡೆಯಬೇಕು ಅನ್ನುವುದು ಇವರ ಸಂದೇಶ. ಹಾಗಾದರೆ ನಾವು ಮರಳಿ ರಾಜ್ಯಕ್ಕೆ ಹೋಗುವುದೇ ಬೇಡ, ಇಲ್ಲಿಯೇ ತಪಸ್ಸು ಮಾಡೋಣ ಅಂತ ನಾರಾಯಣ ಸರಸ್ ಅಲ್ಲಿಯೇ ತಪಸ್ಸನ್ನು ಮಾಡ್ತಾ ಅವರು ವಿರಕ್ತರಾಗಿದ್ದಾರೆ ಹರಿಯೇಶ್ವರು. ಮತ್ತೆ ಶಬಲಾಶ್ವರು ಅಂತ 1,000 ಜನ ಮಕ್ಕಳನ್ನು ಪಡೆದಿದ್ದಾನೆ. 10,000 ಜನರನ್ನು ಮೊದಲು ಪಡೆದಿದ್ದ, ಈಗ 1,000 ಶಬಲಾಶ್ವರನ್ನು ಪಡೆದಿದ್ದಾನೆ. ಇದೇ ತರಹ ಅವರಿಗೂ ಉಪದೇಶ ಮಾಡಿ ತಪಸ್ಸಿಗೆ ಅಂತ ಕಳಿಸಿದ. ತಪಸ್ಸು ಮಾಡಿ ಮರಳಿ ಬಂದು ಪ್ರಜಾಭಿವೃದ್ಧಿ ಮಾಡಬೇಕು ಅಂತ ನಾರದರು ಅವರಿಗೂ ಉಪದೇಶ ಮಾಡಿದ್ದಾರೆ. ಅವರೂ ವಿರಕ್ತರಾಗಿ ಮತ್ತೆ ನೋಡಿ, ಶಬಲಾಶ್ವರು, ಶ ಸುಖ, ಬ ಬಲ, ಸುಖ ಹಾಗೂ ಬಲ ಸ್ವರೂಪನಾದಂತಹ ಅನಂತ ಸುಖ ಸ್ವರೂಪನಾದ ಅನಂತ ಬಲಸ್ವರೂಪನಾದ ಆ ಭಗವಂತನ ಕಡೆಗೆ ಇವರ ಅಶ್ವಗಳು, ಇಂದ್ರಿಯಗಳು, ಇವರು ಶಬಲಾಶ್ವರು. ಭಗವಂತನ ಚಿಂತನೆಯೊಳಗೆ ಆಸಕ್ತರಾಗಿ ವಿರಕ್ತರಾಗಿ ಹೊರಟು ಹೋಗಿದ್ದಾರೆ. ಆಗ ದಕ್ಷ ಪ್ರಜಾಪತಿ ಆಲೋಚನೆ ಮಾಡಿದ, ಇನ್ನು ಹೀಗೆ ಮಾಡಿದರೆ ಇವರು ನಾರದರು ಸುಮ್ಮನೆ ಬಿಡೋದಿಲ್ಲ. ನಾರದರಿಗೆ ಶಾಪ ಕೊಟ್ಟಿದ್ದಾನೆ, ನೀವು ಒಂದು ಕಡೆಗೆ ಇರೋದೇ ಬೇಡ ಅಂತ, ನೀವು ಒಂದು ಕಡೆಗೆ ಇರುವುದೇ ಬೇಡ ಅಂತ. ಹೀಗಾಗಿ ನಾರದರಂದರು, ಇದು ನನಗೆ ಬೇಕಾದದ್ದೇ, ವರ ಸಿಕ್ಕಾಗಾಗಿದೆ, ಇದು ಶಾಪ ಅಲ್ಲ, ನನಗೆ ತ್ರಿಲೋಕ ಸಂಚಾರ ಮಾಡಬೇಕು, ಎಲ್ಲ ಕಡೆಗೆ ಹರಿಭಕ್ತಿಯ ಪ್ರಸಾರ ಮಾಡಬೇಕು, ಭಗವಂತನ ಮಹಿಮೆಯನ್ನು ಉಪದೇಶ ಮಾಡಬೇಕು, ಹರಿನಾಮ ಸಂಕೀರ್ತನೆಯ ಮಹಿಮೆಯನ್ನು ಹೇಳಬೇಕು, ಅದಕ್ಕಾಗಿ ನಾನು ಸಂಚಾರ ಮಾಡಬೇಕಾದದ್ದು ನನ್ನ ಅಪೇಕ್ಷೆಯೇ, ಅದಕ್ಕೆ ತಕ್ಕಂತೆ ದೇವರು ವರವನ್ನೇ ಕೊಡಿಸಿದ್ದಾನೆ ಎನ್ನುವ ರೀತಿಯಲ್ಲಿ ಅವರು ಭಾವಿಸಿದ್ದಾರೆ. ಈ ದಕ್ಷ ಪ್ರಜಾಪತಿಯ ಹೆಂಡತಿಯ ತಂಗಿಯಲ್ಲಿ ಪುನಃ ಹುಟ್ಟಿ ಬಂದಿದ್ದಾರೆ ನಾರದರು. ಭಾಗವತದಲ್ಲಿ ಕೇವಲ ತ್ರಿಲೋಕ ಸಂಚಾರ ಮಾಡು ಅನ್ನುವ ಒಂದೇ ಶಾಪ ಇದೆ. ಇಲ್ಲಿ ಅಖಂಡ ಸಂಚಾರವನ್ನು ಮಾಡಬೇಕು ಅನ್ನುವುದರ ಜೊತೆಗೆ ನೀವು ಭೂಮಿಯಲ್ಲಿ ಹುಟ್ಟಿ ಬರಬೇಕು ಅಂತ ಶಾಪ ಕೊಟ್ಟಿದ್ದಕ್ಕೆ ಅವರು ಪುನಃ ಭೂಮಿಯಲ್ಲಿ ಈ ದಕ್ಷ ಪ್ರಜಾಪತಿಯ ಹೆಂಡತಿಯ ತಂಗಿಯಲ್ಲಿಯೇನೆ ಹುಟ್ಟಿ ಬರ್ತಾರೆ ಅಂತನ್ನುವ ಮಾತನ್ನು ಕೂಡ ಇಲ್ಲಿ ತಿಳಿಸ್ತಾರೆ. ಆ ರೀತಿಯಾಗಿ ನಾರದರು ಸರಿ ಭಗವಂತನ ಸಂಕಲ್ಪ ಅಂತ ಅದನ್ನು ಸ್ವೀಕಾರ ಮಾಡಿದ್ದಾರೆ. ಈ ಕಡೆಗೆ ದಕ್ಷ ಪ್ರಜಾಪತಿ ಅಸಿಕ್ನಿಯಲ್ಲಿ ಹೆಣ್ಣು ಮಕ್ಕಳನ್ನು ಪಡೆಯೋಣ, ಪುರುಷರನ್ನು ಪಡೆದರೆ ಈ ರೀತಿಯಾಗಿ ಇವರು ತಪಸ್ಸಿಗೆ ಕಳಿಸ್ತಾರೆ, ಹಾಗಾದರೆ ಹೆಣ್ಣು ಮಕ್ಕಳನ್ನು ಪಡೆಯೋಣ ಅಂತ 60 ಜನರನ್ನು ಹೆಣ್ಣು ಮಕ್ಕಳನ್ನು ಪಡೀತಾನೆ. ಅದರಲ್ಲಿ 10 ಜನರನ್ನು ಯಮಧರ್ಮರಾಜನಿಗೆ ಕೊಡ್ತಾನೆ, 13 ಜನರನ್ನು ಕಶ್ಯಪ ಪ್ರಜಾಪತಿಗೆ, 27 ಜನರನ್ನು ಚಂದ್ರನಿಗೆ ಕೊಡ್ತಾನೆ. ಆಮೇಲೆ ಪುನಃ ಮತ್ತೆ 4 ಜನರನ್ನು ಕಶ್ಯಪರಿಗೆ ಕೊಡ್ತಾನೆ. ಒಟ್ಟು 17 ಜನರನ್ನು ಕಶ್ಯಪರಿಗೆ ಕೊಡ್ತಾನೆ. ಭೃಗುಪುತ್ರಾಯ 2, ಅಂಗಿರಸರಿಗೆ 2, ಕೃಶಾಶ್ವನಿಗೆ 2, ಈ ರೀತಿ 60 ಜನರನ್ನು ಮದುವೆ ಮಾಡಿಕೊಡ್ತಾನೆ. ಅದರ ವಿಶೇಷವಾದಂತಹ ಸಂತತಿಯ ವರ್ಣನೆಯನ್ನೆಲ್ಲ ಮಾಡಿದ್ದಾರೆ. ಅದರಲ್ಲಿ ಅರುಂಧತಿ, ವಸು ಇತ್ಯಾದಿಗಳು. ಆ ವಸು ಎಂಬ ಹೆಸರಿನ ಯಮಧರ್ಮರಾಜನ ಹೆಂಡತಿಯಲ್ಲೇನೆ ವಸುದೇವತೆಗಳೆಲ್ಲ ಅವತಾರ ಮಾಡ್ತಾರೆ. ವಿಶ್ವೇ ದೇವತೆಗಳು ವಿಶ್ವ ಅನ್ನುವವಳಲ್ಲಿ, ಸಾಧ್ಯ ಅನ್ನುವವಳಲ್ಲಿ ಸಾಧ್ಯರು, ಮರುತ್ವತಿ ಅನ್ನುವರಲ್ಲಿ ಮರುತ್ವಂತರು, ಹೀಗೆಲ್ಲ ಅವತಾರ ಮಾಡ್ತಾರೆ. ಆಪ, ಧ್ರುವ, ಸೋಮ, ಧರ, ಅನಿಲ, ಅನಲ, ಪ್ರತ್ಯೂಷ, ಪ್ರಭಾಸ ಅಂತ ಅಷ್ಟ ವಸುಗಳು.